Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ ದೇವ, ನಿಮ್ಮ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯ ಆಗಿದೆ. ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ, ಅವರ ಮಕ್ಕಳನ್ನು ಕೂಡ ಅವರ ಅದೇ ಮಾರ್ಗದಲ್ಲಿ ನಡೆಸಿ, ಅವರೆಲ್ಲರೂ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಇತರರಿಗೆ ಸಾಕ್ಷಿಗಳಾಗುವಂತೆ ಅವರೆಲ್ಲರನ್ನ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮ್ಮ ಕೂಡ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಯಾವುದೆಂದರೆ, 10 ಆಜ್ಞೆಗಳಲ್ಲಿ 8ನೇ ಆಜ್ಞೆ ಭಾಗ 6, ತೂಕದಲ್ಲಿ ಮೋಸ ಮಾಡಬಾರದು. 10 ಆಜ್ಞೆಗಳಲ್ಲಿ 8ನೇ ಆಜ್ಞೆ ಭಾಗ 6, ತೂಕದಲ್ಲಿ ಮೋಸ ಮಾಡಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಯಾಜಕ ಕಾಂಡ 19ನೇ ಅಧ್ಯಾಯ 35ರಿಂದ 37. ಯಾಜಕ ಕಾಂಡ 19ನೇ ಅಧ್ಯಾಯ 35ರಿಂದ 37ರವರೆಗೆ. ನ್ಯಾಯ ವಿಚಾರಣೆ, ತೂಕ, ಅಳತೆ, ಪರಿಮಾಣ ಇವುಗಳಲ್ಲಿ ನೀವು ನ್ಯಾಯವಿರುದ್ಧವಾಗಿ ನಡೆಯಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನ್ಯಾಯ ವಿಚಾರಣೆ ಅಂದರೆ ಈ ನ್ಯಾಯವನ್ನು ತಪ್ಪಿಸಿ ಇದ್ದವರ ಪರವಾಗಿ ಅಥವಾ ಅವರ ಸ್ವಂತದ ಪರವಾಗಿ ಈ ರೀತಿ ಭಿನ್ನ ಭೇದ ಪಕ್ಷಭೇದ ಮಾಡಿಕೊಂಡು ನ್ಯಾಯ ವಿಚಾರಣೆಯಲ್ಲಿ ನಾವು ತೊಡಗುವುದಾದರೆ ಅದು ಕೂಡ ದೇವರಿಂದ ಒಂದು ಕದ್ದುಕೊಂಡ ಹಾಗೆ, ದೇವರಿಗೊಂದು ಕೂಡ ಅಥವಾ ಇತರರಿಗೆ ಮೋಸ ಮಾಡಿದ ಹಾಗೆ ಒಂದು, ಅದರಲ್ಲಿ ಅದಕ್ಕೂ ಕೂಡ ದೇವರಿಗೆ ಬಹಳವಾದ ಬೇಸರ. ಎರಡನೇದಾಗಿ ತೂಕ ಮತ್ತು ಅಳತೆ. ಇವತ್ತು ಅನೇಕ ವಸ್ತುಗಳನ್ನು ಅಂಗಡಿಯಲ್ಲಿ ತೂಕ ಮಾಡ್ತಾರೆ ಅಥವಾ ಅವರವರ ಸ್ವಂತ ಸ್ವಂತ ವ್ಯಾಪಾರ ಮಾಡಿಕೊಂಡು ತೂಕ ಮಾಡ್ತಾರೆ. ಅದರಲ್ಲಿ ಏನು ಮಾಡ್ತಾರೆ, ಅನೇಕ ತೂಕದಲ್ಲಿ ಕೂಡ ಹೆಚ್ಚು ಕಡಿಮೆ ಆಗುವ ಹಾಗೆ ಅದರಲ್ಲಿ ಕೂಡ ಮೋಸವನ್ನು ಮಾಡ್ತಾರೆ. ಇದು ಕೂಡ ಒಂದು ಶಾಪಕ್ಕೆ ಕಾರಣವಾಗ್ತದೆ. ಹಾಗೆ ಅದೇ ರೀತಿ ಅಳತೆ ಅಂದರೆ ಈಗ ಅದು ಬಹಳ ಕಡಿಮೆ ಆಗಿದೆ. ಮೊದಲು ಪಾವು ಸೇರು ಎಲ್ಲ ಇತ್ತು. ಅದರಲ್ಲಿ ಕೂಡ ಬಹಳ ಹೆಚ್ಚು ಕಡಿಮೆ ಮಾಡಿ ಬಹಳ ಜನಗಳಿಗೆ ಮೋಸ ಮಾಡ್ತಾ ಇದ್ರು. ಹಾಗೆ ಇದರಲ್ಲಿ ಕೂಡ ಏನಾಗಬೇಕಂದ್ರೆ ಬಹಳ ನ್ಯಾಯ ರೀತಿಯಾಗಿ ಇರಬೇಕಾಗ್ತದೆ. ಇದು ಕೂಡ ಒಂದು, ಇದರಿಂದಲೂ ಬಹಳ ಕಷ್ಟ ಸಂಕಟ ದುಃಖಗಳಿಗೆ ಗುರಿಯಾಗ್ಬೋದು. ದೇವರಿಗೆ ಇದು ಕೂಡ ಈ ಕಳ್ಳತನ ಅಂದರೆ ಕದಿಯಬಾರದು ಎಂಬ ಒಂದು ಆಜ್ಞೆ ಕೂಡ ದೇವರಿಗೆ ಬಹಳ ಬೇಸರವಾಗಿದೆ.
ಹಾಗೆ ನೋಡಿ, ಇನ್ನೊಂದು ವಿಷಯ, ತಕ್ಕಡಿಲಿ ಕೂಡ ಇವತ್ತು ಏನು ಮಾಡ್ತಾರೆ ಅಂದರೆ ಬಹಳ ಮೋಸ ಮಾಡ್ತಾರೆ. 1 kgಗೆ ಬದಲಲ್ಲಿ ಇರೋದು ಬರೀ 800 ಗ್ರಾಮ್ಸ್ ವ್ಯಾಪಾರಸ್ಥರು. ಅದರಲ್ಲಿ ಕೂಡ ಅವರಿಗೆ ಎಷ್ಟೋ ಲಾಭ ಮಾಡ್ಬೋದು, ಎಷ್ಟೋ ವ್ಯಾಪಾರ ಮಾಡ್ಬೋದು. ಆ ಕಡೆಗೆ ಅನ್ಯಾಯದ ಸಂಪಾದನೆಯಿಂದಾಗಿ ಕಡೆಗೆ ಅವರಿಗೆ ಅನ್ಯಾಯ ಮಾಡಿದ ಸಂಪಾದನೆ ತೂಕದಲ್ಲಿ ಮೋಸ ಮಾಡಿದ್ದು ಒಂದಲ್ಲ ಒಂದು ದಿವಸ ನಾನಾ ರೀತಿಯಲ್ಲಿ ಅದು ಅವರ ಕೈಯಿಂದ ಅದರ ಎರಡರಷ್ಟು ಹೋಗುವುದು ಮಾತ್ರ ಖಂಡಿತ. ಅದೇ ರೀತಿ ತೂಕದ ಕಲ್ಲುಗಳು, ಆ ಕಲ್ಲುಗಳಿಗೂ ಕೂಡ ಏನು ಮಾಡ್ತಾರೆ, ಅಡಿಗೆ ಸೀಸ ಅದು ಇದು ಹಾಕಿ ಅದರಲ್ಲಿ ಕೂಡ ಮೋಸ ಮಾಡ್ತಾರೆ. ಕೊಳಗು ಸೇರು ಅದು ಕೂಡ ಅಳತೆ ಇದೆ, ಅದು ಈಗ ಇಲ್ಲ, ಮೊದಲು ಈಗ ಬಹಳ ಕಡಿಮೆ. ಮೊದಲಾದರೆ ತಾಮ್ರದ ಸೇರು, ಕೊಳಗ, ಪಾವು ಎಲ್ಲ ಇತ್ತು. ಒಟ್ಟಿನಲ್ಲಿ ತೂಕ, ಅಳತೆ, ಕೊಡುವುದು, ತಗೊಳ್ಳೋದು ಇದರಲ್ಲಿ ಬಹಳ ಮೋಸ ಆದರೆ ಖಂಡಿತವಾಗಿಯೂ ಅದರ ಎರಡರಷ್ಟು ನಾಶವಾಗಿ ಹೋಗ್ತದೆ, ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಇದಕ್ಕೊಂದು ಸಾಕ್ಷಿಯನ್ನು ಕೊಡ್ತೇನೆ, ಹಿಂದೆ ಕೊಟ್ಟಿದ್ದೇನೆ, ಮತ್ತೊಂದು ಸಲ ಈಗ ಅದೇ ವಿಷಯಕ್ಕೆ ಬರಬೇಕಾಗ್ತದೆ. ನಮ್ಮ ಊರಿನ ಪಕ್ಕದಲ್ಲೇ ಒಂದು ಮನುಷ್ಯ, ಅನೇಕರ ಬಡಬಗ್ಗರಾಗ ಜಾಸ್ತಿ, ನಾವೆಲ್ಲ ಚಿಕ್ಕದಾಗಿರುವಾಗ ಅಂತೂ ಚೆನ್ನಾಗಿ ನನಗೆ ಜ್ಞಾನ ಇತ್ತು, ಅದು ಈಗಲೂ ಕೂಡ ಯೋಚನೆ ಬರ್ತಾ ಇದೆ. ಬಡಬಗ್ಗರೆಲ್ಲ ಅವರಲ್ಲಿ ಇಲ್ಲದಿರುವಾಗ ಇನ್ನು ಹೊಸ ಬೆಳೆ ಬರಬೇಕಾದ್ರೆ ಒಂದು ಪರೆ ಅಂದರೆ 10 ಸೇರು. ಹಾಗೆ ಅಪ್ಪ ನನಗೆ ಒಂದು ಅರ್ಧ ಬಟ್ಟೆ, ಅರ್ಧ ಬಟ್ಟೆ ಅಂದರೆ 4 ಪರೆ, 4 ಪರೆ ಅಂದರೆ 40 ಸೇರು, ಇಲ್ಲಾಂದರೆ ಒಂದು ಬಟ್ಟೆ ಅಂದರೆ 8 ಪರೆ, 8 ಪರೆ ಅಂದರೆ 80 ಸೇರು. ಹೀಗೆ ಕೊಡಿ ಅಂತ ಹೋದರೆ ಬೆಳೆ ಬಂದ ಮೇಲೆ ನಾನು ನಿಮಗೆ ಅದಕ್ಕೆ ಸೇರಿಸಿ ಬಡ್ಡಿಗೆ, ಅವರು ಬಡ್ಡಿಗೆ ಕೊಡ್ತಾಯಿದ್ರು ದವಸ ಧಾನ್ಯಗಳನ್ನು, ಅಂದರೆ ಜಾಸ್ತಿ ಭತ್ತ. ಹಾಗೆ ಕೊಡುವಾಗ ಅವರಲ್ಲಿ ಎರಡು ಈ ಸೇರು ಇತ್ತು, ಅಂದರೆ 2 ಪರೆ. ಕೊಡೋದು ಸಣ್ಣದಿರಲಿ, ತೆಕೊಳ್ಳೋದು ದೊಡ್ಡದಿರಲಿ. ಹೀಗೆ ಮಾಡಿ ಮಾಡಿ ಬಹಳ ಹಣವಂತರಾದರು, ಹಣವಂತರಾದರು, ಹಣವಂತರಾದರು. ಕಡೆಗೆ ಬಂತು ಒಂದು ಶಿಕ್ಷೆ ಏನಂದರೆ, ಅಪ್ಪ ಮಕ್ಕಳೆಲ್ಲ ಇತರ ಹತ್ರ, ನೆರೆಗಾರರ ಹತ್ರ ಅಲ್ಲಿ ಇಲ್ಲಿ ಎಲ್ಲ ಜಗಳಾಡಿ ಹೊಡೆದಾಡಿ ಬಡ್ದಾಡಿ ರಕ್ತವನ್ನೆಲ್ಲ ಸುರಿಸಿ ಬಹಳ ಕೋರ್ಟು ಜೈಲು ಕೇಸಿಗೆ ಗುರಿಯಾದರು. ಒಂದು ಮಗ ಮೀನು ಹಿಡಿಯೋಕ್ಕೆ ಹೋದಲ್ಲಿ ಅವನು ಕೂಡ ಬಹಳ ಒಂಥರದ ಮನುಷ್ಯನಾಗಿದ್ದ, ಬಹಳ ಕಠಿಣ ಮನುಷ್ಯ. ಮೀನು ಹಿಡಿಯೋಕ್ಕೆ ಹೋದಾಗ ನೀರಿನಲ್ಲೇ ಬಿದ್ದು ಸತ್ತ. ಇನ್ನೊಂದು ಮಗನ, ಒಂದು ಮಗನ ಮಗಳ ಸರಿಯಾಗಿ ನನಗೆ ಯೋಚನೆ ಇಲ್ಲ ಅದು. ಅವನು ಕೂಡ ಏನು ಮಾಡ್ದ, ಅವನು ಕೂಡ ಬಹಳ ಕಠಿಣವಾದಂಥ ಮನುಷ್ಯ, ಅಪ್ಪನ ಮಗ. ಅಲ್ಲಿ ಕೂಡ ಒಂದು ಆತ್ಮ ಹೋಯಿತು. ಆಮೇಲೆ ಹಿರಿ ಮಗ, ಆ ಮನುಷ್ಯನಿಗೆ ಆ ಮನುಷ್ಯ ಒಂದು ಹಿರಿ ಮಗ, ಅವನು ಕೂಡ ಮಾನಸಿಕನಾಗಿ ಮಾರ್ಪಟ್ಟ. ಹಾಗೆ ಇವತ್ತು ಅನೇಕರು ಏನು ಮಾಡ್ತಾರೆ, ತೂಕ ಅಳತೆಯಲ್ಲಿ ಮೋಸ ಮಾಡಿದಾಗ ಒಂದ್ಸಲ ಅದು ಅವ್ರನ್ನ ಮೇಲ್ಮಟ್ಟಕ್ಕೆ ತಗೊಂಡು ಹೋಗ್ತದೆ. ಆಮೇಲೆ ಸಂಪೂರ್ಣವಾಗಿ ಅದರ ಎರಡರಷ್ಟು ನಷ್ಟವನ್ನು ಅನುಭವಿಸ್ತಾರೆ. ಅದು ಯಾವ ರೀತಿಲಿ ಕೇಸುಗಳು ಇರ್ಬೋದು, ಆಸ್ಪತ್ರೆ ಇರ್ಬೋದು, ಆಕ್ಸಿಡೆಂಟ್ ಇರ್ಬೋದು, ನಾನಾ ರೀತಿಯಲ್ಲಿ ಇನ್ನೊಬ್ಬರಿಗೆ ಮೋಸ ಮಾಡಿದ್ದು ಹೋಗಿ ಹೋಗ್ತದೆ. ಆದ್ದರಿಂದ ತೂಕ ಅಳತೆಕಲ್ಲು ಯಾವುದರಲ್ಲಿ ಕೂಡ ಜಾಸ್ತಿ ಅನ್ಯಾಯ ಮಾಡಬಾರ್ದು, ದೊಡ್ಡದಾಗಿ ಲಾಭ ಕೂಡ ತೆಗೆಯೋಕ್ಕೆ ಹೋಗಬಾರದು.
ಲೂಕನ ಸುವಾರ್ತೆಯಲ್ಲಿ ಸ್ಥಾನಿಕ ಯೋಹಾನ ಕೇಳ್ತಾರೆ, ಹಾಗಾದ್ರೆ ನಾವು ಏನ್ ಮಾಡಬೇಕು ಅಂತ ಸ್ಥಾನಿಕ ಯೋಹಾನ ಸುವಾರ್ತೆ ಸಾರಿದಾಗ, ನಿನಗೆ ಗೊತ್ತು ಮಾಡಿದಷ್ಟು ಮಾತ್ರ ನೀವು ತಗೊಳ್ಳಿ ಅಂತ ಹೇಳ್ತಾನೆ. ಆಗ ಇದರ ಅರ್ಥ ಸಂಬಳ, ವ್ಯಾಪಾರ ಪ್ರತಿಯೊಂದು ಅಲ್ಲಿ ನಿಮಗೆ ಎಷ್ಟು ತಗೊಳ್ಳೋಕೆ ಅಧಿಕಾರ ಇದೆ ಅಷ್ಟೇ ತಗೊಳ್ಳಿ, ಜಾಸ್ತಿ ತಗೊಳ್ಬೇಡಿ, ಕಿತ್ತುಕೊಳ್ಬೇಡಿ, ಕಸಕೊಳ್ಬೇಡಿ ಅಂತ ಸ್ಥಾನಿಕ ಯೋಹಾನ ಅಲ್ಲಿ ದೀಕ್ಷಾ ಸ್ಥಾನಕ್ಕೆ ಬಂದಂತ ಯಹೂದ್ಯರಿಗೆ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದಾನೆ. ಇದು ಕೂಡ ಇವತ್ತು ನಮ್ಮ ಕಣ್ಣೆದುರೇ ನಡೆಯುತ್ತಾ ಇದೆ. ಆದ್ದರಿಂದ ಬಹಳ ಎಚ್ಚರ. ಹಾಗೆ 37ನೇ ವಚನ, ನಾನು ನಿಮ್ಮನ್ನು ಐಗುಪ್ತ ದೇಶದಿಂದ ಬರಮಾಡಿದ ನಿಮ್ಮ ದೇವರಾದ ಯೆಹೋವನು, ಆದ್ದರಿಂದ ನನ್ನ ಆಜ್ಞಾ ವಿಧಿಗಳನ್ನೆಲ್ಲ ನೀವು ಅನುಸರಿಸಬೇಕು, ನಾನು ಯೆಹೋವನು. ಆದ್ದರಿಂದ ಅವರು ಐಗುಪ್ತ ದೇಶದಲ್ಲಿರುವಾಗ ನಾನಾ ರೀತಿಯಲ್ಲಿ ಅವರಿಗೆ ದೇವರ ವಾಕ್ಯವೇ ದೇವರು ಗೊತ್ತಿರಲಿಲ್ಲ. ಅದು ಕೇಳ್ತಾ ಇದ್ದಾರೆ ದೇವರು ಮೋಶೆಯ ಮುಖಾಂತರ, ನಾನು ನಿಮ್ಮ ಯೆಹೋವನು ಅಂದರೆ ನಾನೇ ಸರ್ವ ಸೃಷ್ಟಿಕರ್ತನಾದ ದೇವರು, ನಾನೇ ಪರಮಾತ್ಮನು, ನಾನೇ ಭಗವಂತನು, ಆದ್ದರಿಂದ ಇನ್ನು ಮೇಲೆ ನೀವು ಈ ರೀತಿ ನಡ್ಕೊಳ್ಳಿ ಅಂತೇಳಿ. ಹಾಗೆ ಒಂದ್ಸಲ ನನ್ನ ಜೀವಿತದಲ್ಲಿ ಕೂಡ ನನಗೆ ಯಾವುದು ಏನೆಂಬುದು ಗೊತ್ತಿಲ್ಲ. ನಾನು ಬಹಳ ಒಂದು KEBಯಲ್ಲಿ ಟೆಂಪ್ರವರಿಯಾಗಿ ಕೆಲಸ ಮಾಡ್ತಾ ಇರುವಾಗ ಅಥವಾ ಬೇರೆ ಸಮಯದಲ್ಲಿ ಕೂಡ ಬಹಳ ಅನ್ಯಾಯ ಮಾಡಿದವನೇ. ವ್ಯಾಪಾರದಲ್ಲಿ ಅದರಲ್ಲಿ ಇದರಲ್ಲಿ ಕೊಡೋದ್ರಲ್ಲಿ ತಗೊಳ್ಳೋದ್ರಲ್ಲಿ ಪ್ರತಿಯೊಂದರಲ್ಲಿ ನಾನು ಬಹಳ ಶಿಕ್ಷೆಯನ್ನು ಅನುಭವಿಸಿದ ನನ್ನ ಸಹೋದರ ಸಹೋದರಿಯರೇ. ಆಮೇಲೆ ದೇವರು ಯಾವ ನನಗೆ ದರ್ಶನ ಕೊಟ್ಟರೋ, ದೇವರು ನನ್ನನ್ನು ಕರೆದರೋ, ದೇವರು ತಿಳಿಯಪಡಿಸಿದರು, ಅಲ್ಲಿಂದ ಈ ಕಡೆ ಆ ಕೆಲಸಕ್ಕೆ ಹೋಗಲಿಲ್ಲ. ಅದು ಮಾಡೋವನ್ನೆಲ್ಲ ದೇವರು ನನ್ನನ್ನು ಆಶೀರ್ವದಿಸ್ತಾ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇಸ್ರಾಯೇಲನ್ನು ಐಗುಪ್ತ ದೇಶದಿಂದ ಬಿಡುಗಡೆ ಮಾಡಿ ಅಂತ ದೇವರು ನಮ್ಮನ್ನು ಕೂಡ ಲೋಕದಿಂದ ಬಿಡುಗಡೆ ಮಾಡಿದ್ದಾನೆ, ಮಾಡ್ತಲೇ ಇದ್ದಾನೆ. ಹಾಗೆ ಇನ್ನು ಮುಂದೆಗೆ ನಾವು ಇತರರನ್ನು ನೋಡಬಾರದು, ನಾವು ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದವನ್ನು ಹೊಂದಿಕೊಳ್ಳಬೇಕು. ಇದು ಒಂದು ಕದಿಯಬಾರದು ಎಂಬ ಆಜ್ಞೆಗೆ ಸರಿಯಾಗಿದೆ, 8ನೇ ಆಜ್ಞೆಗೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಜ್ಞಾನೋಕ್ತಿಗಳು 11ನೇ ಅಧ್ಯಾಯ 1ನೇ ವಚನ. ಜ್ಞಾನೋಕ್ತಿಗಳು 11:1. ಮೋಸದ ತ್ರಾಸು ಯೆಹೋವನಿಗೆ ಅಸಹ್ಯ, ನ್ಯಾಯದ ತೂಕ ಆತನಿಗೆ ಸಂತೋಷ. ನೋಡಿ, ಯಾವಾಗ ಈಗ ನಾವು ಕೇಳಿಕೊಂಡ ಹಾಗೆ ನಾನಾ ರೀತಿಯ ಅನ್ಯಾಯ, ದಗ, ಮೋಸ ಮಾಡಿದರೆ ದೇವರಿಗೆ ಬಹಳ ಬೇಸರ. ನಾವು ಮಾಡಿದಂಥ ಪಾಪಗಳಿಗೆ ನಾವೇ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ನ್ಯಾಯದ ತೂಕ ಆತನಿಗೆ ಸಂತೋಷ. ನ್ಯಾಯವಾಗಿ ಕೊಡೋದು, ತಗೊಳ್ಳೋದು, ಲಾಭ ತಗೊಳ್ಳೋದು ಪ್ರತಿಯೊಂದು ದೇವರ ವಾಕ್ಯಾನುಸಾರವಾಗಿದ್ದರೆ ದೇವರಿಗೆ ಸಂತೋಷ. ಅಂಥವರನ್ನ ದೇವರು ಹೇರಳವಾಗಿ ಆಶೀರ್ವದಿಸುತ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಜ್ಞಾನೋಕ್ತಿಗಳು 16ನೇ ಅಧ್ಯಾಯ 11ನೇ ವಚನ. ಜ್ಞಾನೋಕ್ತಿಗಳು 16:11. ನ್ಯಾಯದ ತ್ರಾಸು ತಕ್ಕಡಿಗಳು ಯೆಹೋವನ ಏರ್ಪಾಡು, ಕಟ್ಲೆ ಚೀಲದ ಕಲ್ಲುಗಳೆಲ್ಲ ಆತನ ಕೈಕೆಲಸವೇ. ನೋಡಿ, ನ್ಯಾಯದ ತ್ರಾಸು ತಕ್ಕಡಿಗಳೆಲ್ಲ ಯೆಹೋವನ ಏರ್ಪಾಡು. ಇದೆಲ್ಲ ದೇವರು ನೇಮಿಸಿದಂಥ ನಿಯಮ, ದೇವರು ವ್ಯಾಪಾರಕ್ಕೆ ಕೊಟ್ಟಂತ ವಸ್ತುವಾಗಿದೆ.
ಕಟ್ಲೆ ಚೀಲದ ಕಲ್ಲುಗಳೆಲ್ಲ ಆತನ ಕೈ ಕೆಲಸವೇ. ಒಂದು ಕೆಜಿಗೆ ಇಷ್ಟೇ ಗ್ರಾಮ್ ಇರಬೇಕು, ಹೀಗೆ ಇರಬೇಕು, ಹೀಗೆ ಪ್ರತಿ ಒಂದು ವ್ಯಾಪಾರದ ವಿಷಯದಲ್ಲಿಯೂ ಕೂಡ ದೇವರ ಒಂದು ನಿಯಮ, ದೇವರ ಕೆಲಸ. ಆಗ ಸಂತೋಷದಲ್ಲಿ ನ್ಯಾಯ ಪ್ರಕಾರವಾಗಿ ನಡ್ಕೊಂಡ್ರೆ ಮಾತ್ರ ಆಶೀರ್ವಾದ, ಇಲ್ಲದ್ರೆ ಯಾವ ರೀತಿ ಶಿಕ್ಷೆ ಬರ್ತದೆ ಅಂತ ಗೊತ್ತಿಲ್ಲ. ಇವತ್ತು ಅನೇಕರು ಆಗಲೇ ಹೇಳಿದಾಗ ನಾನಾ ಥರದ ಶಾರೀರಿಕ ಹಿಂಸೆಗಳು, ಅದರಲ್ಲಿ ಲಾಸ್ ಆಗೋದು ಅಥವಾ ಅಂಗಡಿಗಳು ಬಿದ್ದು ಹೋಗೋದು, ವ್ಯಾಪಾರವೇ ಲಾಸ್ ಆಗುವಂಥದ್ದು, ಅಥವಾ ನಾನಾ ರೀತಿಯಲ್ಲಿ ಅಂಗಡಿ ನಾಶವಾಗಿ ಹೋಗುವಂಥದ್ದು, ಇದೆಲ್ಲವೇನಾಗಿದೆ ನಮ್ಮ ಮಾಡ್ತಾ ಇರುವಂಥ ಅನ್ಯಾಯ. ನೋಡಿ, ದೊಡ್ಡ ದೊಡ್ಡ ವ್ಯಾಪಾರಸ್ಥರು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಸಂಪಾದನೆ ಮಾಡಿದ್ದಾರೆ. ಕಡೆಗೆ ಅದು ಇಂಥ ಫ್ಯಾಕ್ಟ್ರಿಗಳಾಗಿರ್ಬೋದು, ಎಂತ ಇರ್ಬೋದು, ಕರೆಂಟ್ ಶಾರ್ಟ್ ಹೊಡೀತದೆ, ಬೆಂಕಿ ಹಿಡೀತದೆ, ಏನಾಯ್ತು ಅಂತ ಗೊತ್ತಿಲ್ಲ, ನಾನಾ ರೀತಿಯಲ್ಲಿ ಸರ್ವನಾಶ. ಕಾರಣ ಈ ವ್ಯಾಪಾರದಲ್ಲಿ ಬಹಳ ಮೋಸ ಮಾಡುವಂಥದ್ದು. ಇದು ದೇವರ ಕೋಪ, ದೇವರಿಂದ ಬರುವಂಥ ಶಿಕ್ಷೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಬಹಳ ಎಚ್ಚರವಾಗಿರಬೇಕು. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಜ್ಞಾನೋಕ್ತಿ 20ನೇ ಅಧ್ಯಾಯ 10ನೇ ವಚನ. ಜ್ಞಾನೋಕ್ತಿ 20:10. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ತೂಕದ ಕಲ್ಲನ್ನು ಅಳತೆಯ ಪಾತ್ರೆಯನ್ನು ಹೆಚ್ಚಿಸುವುದು ತಗ್ಗಿಸುವುದು ಇವು ಎರಡೂ ಯೆಹೋವನಿಗೆ ಅಸಹ್ಯ. ನೋಡಿ, ತಕ್ಕಡಿಯಲ್ಲಿ ತೂಕದ ಕಲ್ಲು ಮತ್ತು ಅಳತೆ, ಸೇರು, ಪಾವು, ಕೊಳಗ ಆಗಲೇ ನಾವು ಇದನ್ನು ನೋಡಿಕೊಂಡಿದ್ದೇವೆ. ಇದನ್ನು ಕೊಡುವಾಗ ಸಣ್ಣದರಲ್ಲಿ ಕೊಡೋದು, ತಗೊಳ್ಳುವಾಗ ದೊಡ್ಡದಾಗಿ ತಗೊಳ್ಳೋದು ದೇವರಿಗೆ ಬೇಸರ. ಒಂದು ಕೆಜಿಯಲ್ಲಿ ಬರೀ 800-850 ಗ್ರಾಮ್ಸು ಇವತ್ತು ಪ್ರತಿ ಒಂದು ಕಡೆಗೂ ಇದೇ ನಡೆಯುತ್ತದೆ. ದೇವರಿಗೆ ಬೇಸರ. ಆಗಲೇ ಹೇಳಿದ ಹಾಗೆ ಒಬ್ಬ ದ್ರಾಕ್ಷಿ ವ್ಯಾಪಾರಸ್ಥನು ಕೂಡ ಇದ್ದ. ಬಹಳ ಮೋಸ ಮಾಡಿ ಮಾಡಿ ಬೇಕಾದಷ್ಟು ಸಂಪಾದನೆ ಮಾಡ್ದ. ಇದು ಬಹಳ ಒಂದು ದೊಡ್ಡ ಶಿಕ್ಷೆಗೆ ಕಡೆಗೆ ಗುರಿಯಾದ. ಅದನ್ನು ನಾನೀಗ ಹೇಳಕ್ಕೆ ಹೋಗೋದಿಲ್ಲ ಈ ಮುಂಜಾನೆ ವೇಳೆಯಲ್ಲಿ. ದೇವರೇ ಬಹಳ ಶಿಕ್ಷೆಯನ್ನು ಅನುಭವಿಸಿ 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 ತನ್ನ ಮಗನ ಒಂದು ಪ್ರಾಣವನ್ನೇ ಕಳೆದುಕೊಳ್ಳುವಾಗ ಆಯಿತು. ಒಬ್ಬನೇ ಒಬ್ಬ ಮಗ ಬೇಕಾದಷ್ಟು ಸಂಪಾದನೆ ಮಾಡಿದ. ಇವತ್ತು ಅವನ ಹೆಸರು ಹೇಳಕ್ಕೆ ಒಂದೇ ಒಂದು ಮಗನು ಕೂಡ ಅಲ್ಲಿ ಇಲ್ಲ. ಏನು ಸಂಪಾದನೆ ಮಾಡಿ ಮಾಡಿ ಏನು ಪ್ರಯೋಜನವಾಯಿತು? ಬಹಳ ಮೋಸ. 15 ರೂಪಾಯಿಗೆ 20 ರೂಪಾಯಿಗೆ ತಗೊಂಡು ಬರೋದು, 80 ರೂಪಾಯಿಗೆ ಮಾರಾಟ. ನಾನು 2-3 ಸಲ ಹೇಳಿ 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 ಮಾತು ಕೇಳಿಲ್ಲ. ತೂಕದಲ್ಲಿ ಕೂಡ ಮೋಸ. ಆಮೇಲೆ ಯಾವಾಗ ದೇವರು ನನ್ನ ಮೂಲಕ ಅವನಿಗೆ ತಿಳಿಸಿದ್ರೋ ಎಚ್ಚರಗೊಂಡ, ಅದ್ರ ಮೇಲೆ ಈಗ ಸರಿಯಾಗಿದ್ದೇನೆ, ಶಿಕ್ಷೆ ಅನುಭವಿಸಿ ಹೋದ. ಹಾಗೆ ಇಲ್ಲಿ ನೋಡುವಾಗ ತೂಕದ ಕಲ್ಲನ್ನು ಅಳತೆಯ ಪಾತ್ರೆಯನ್ನು ಹೆಚ್ಚಿಸುವುದು ತಗ್ಗಿಸುವುದು ಇವೆರಡು ಯೆಹೋವನಿಗೆ ಅಸಹ್ಯ. ನಾವು ಹಿಂದಿನ ವಚನದಲ್ಲಿ ತಿಳಿದುಕೊಂಡಿದ್ದೇವೆ. ಇದೆಲ್ಲವೂ ಬರುವುದು ದೇವರಿಂದಲೇ. ಆಗ ಅದಕ್ಕೆ ಸರಿಯಾಗಿ ನಾವು ನಡ್ಕೊಂಡ್ರೆ ಆ ತೂಕದ ಕಲ್ಲು, ಕಲ್ಲುಗಳು, ಸೇರು, ಕೊಳಗ, ತೂಕ ಪ್ರತಿಯೊಂದನ್ನು ಸರಿಯಾಗಿ ಇಟ್ಟುಕೊಂಡು ಅದಕ್ಕೆ ಸರಿಯಾದ ಲಾಭವನ್ನು ದೇವರ ವಾಕ್ಯದ ಪ್ರಕಾರ ಲಾಭವನ್ನು ಪಡ್ಕೊಂಡ್ರೆ ಮಾತ್ರ ಅಂಥವರು ಆಶೀರ್ವಾದವನ್ನು ಹೊಂದುತ್ತಾರೆ. ಇಲ್ಲದಿದ್ರೆ ಬಹಳ ಕಷ್ಟ, ಸಂಕಟ, ದುಃಖ, ನಾನಾ ಥರದಲ್ಲಿ ಶಿಕ್ಷೆಯನ್ನ ಅನುಭವಿಸಬೇಕಾಗ್ತದೆ. ಹಾಗೆ ಜ್ಞಾನೋಕ್ತಿಗಳು 20ನೇ ಅಧ್ಯಾಯ 23ನೇ ವಚನ.
ತೂಕದ ಕಲ್ಲನ್ನು ಹೆಚ್ಚಿಸುವುದು ತಗ್ಗಿಸುವುದು ಯೆಹೋವನಿಗೆ ಅಸಹ್ಯ, ಮೋಸದ ತ್ರಾಸು ಒಳ್ಳೆಯದಲ್ಲ. ನೋಡಿ, ಇದು ಕೂಡ ಅದೇ ವಿಚಾರ ಸಿಗ್ತದೆ. ಯಾವಾಗಲೂ ಅದು ಒಳ್ಳೆಯದಲ್ಲ. ಒಂದ್ಸಲ ಮೇಲ್ಮಟ್ಟಕ್ಕೆ ತಗೊಂಡೋಗ್ಬೋದು, ಕಡೆಗೆ ಅದೇ ತೂಕ ಮತ್ತು ಕಲ್ಲು ಅವರನ್ನು ಏನಾಗ್ತದೆ, ಎರಡರಷ್ಟು ಸರ್ವನಾಶಕ್ಕೆ ಕಾರಣವಾಗ್ತದೆ. ಇದು ಅನೇಕ ನೋಡಿದ್ದೇನೆ, ಈಗಲೂ ಕೂಡ ಇದು ನಡೀತಲೇ ಇದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ದೇವರಿಂದ ಅರಿತ ನನ್ನ ಸಹೋದರ ಸಹೋದರಿಯರು ವಾಕ್ಯವನ್ನು ಕೇಳುವ ನೀವು ಯಾರಾದರೂ ವ್ಯಾಪಾರದಲ್ಲಿ ಇರುವುದಾದರೆ ಈ ವಾಕ್ಯದ ಪ್ರಕಾರ ನಡೆದುಕೊಂಡು ಆಶೀರ್ವಾದವನ್ನು ಹೊಂದಿಕೊಳ್ಳಿರಿ. ಬೇರೆಯವರನ್ನು ನೋಡಿ ಇತರರಾಗಿ ಆಗುವುದು ಬೇಡ, ದೇವರ ಒಂದು ಕೋಪಕ್ಕೆ ಗುರಿಯಾಗುವುದು ಕೂಡ ಬೇಡ. ಜ್ಞಾನೋಕ್ತಿಗಳು 29:24. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. 29ನೇ ಅಧ್ಯಾಯ 24ನೇ ವಚನ. ಕಳ್ಳನೊಂದಿಗೆ ಪಾಲುಗಾರನಾದವನು ತನಗೆ ತಾವೇ ಶತ್ರು, ಆಣೆ ಇಡುವುದನ್ನು ಕೇಳಿದರೂ ಸುಮ್ಮನಿರನು. ದಯವಿಟ್ಟು ಇಂಥ ಮೋಸ ಮಾಡೋರು, ತೂಕ ಕಲ್ಲು ಕೊಳಗ ಸೇರು ಅನ್ಯಾಯ ಮಾಡಿಕೊಂಡು ಅನ್ಯಾಯ ವ್ಯಾಪಾರವನ್ನು ಮಾಡಿಕೊಳ್ಳೋರೊಂದಿಗೆ ಯಾವಾಗಲೂ ಸೇರಿ ಅವರನ್ನು ನೋಡಿ ಕಲ್ತುಕೊಳ್ಬಾರ್ದು. ಬೇಕಾದರೆ ಅವರು ಹೇಳ್ಬೋದು, ಹಾಗೆ ಮಾಡೋಣ ಹೀಗೆ ಮಾಡೋಣ, ಯಾಕೆ ಅಷ್ಟಾಗ್ತದೆ ಇಷ್ಟ ಆಗ್ತದೆ, ಅವನು ಅಷ್ಟು ಸಂಪಾದನೆ ಮಾಡಿದ ಇಷ್ಟು ಸಂಪಾದನೆ ಮಾಡಿದ, ಅವನೇನು ಹಾಳಾಗ್ತದ, ಹಾಗೆ ಮಾಡಕ್ಕ ಹೀಗೆ ಮಾಡಕ್ಕ, ವ್ಯಾಪಾರ ಮಾಡಕ್ಕ, ತರಕಾರಿ ಎಷ್ಟು ಮೋಸ ಮಾಡು, ಇಷ್ಟ ಮಾಡು, ನೋಡು ಅವರು ಎಷ್ಟು ದೊಡ್ಡವಳಾಗಿದ್ದಾಳೆ, ಎಷ್ಟು ಬೆಳ್ಳಿ ಬಂಗಾರ, ಎಂತೆಂಥ ಬಟ್ಟೆಗಳು, ಅವಳ ಮಕ್ಕಳು ಹೇಗಿದ್ದಾರೆ, ಈ ರೀತಿಯೆಲ್ಲ ಮಾತನಾಡ್ತಾರೆ. ಆದ್ದರಿಂದ ದಯವಿಟ್ಟು ಅವರೊಂದಿಗೆ ಆ ಮಾತನ್ನ ಕೇಳದೆ, ಅವರೊಂದಿಗೆ ಪಾಲುಗಾರರಾಗದೆ ದೇವರ ವಾಕ್ಯದಂತೆ ಯಾವುದರಲ್ಲಿಯೂ ಮೋಸ ಇಲ್ಲದಾಗೆ ನಡಿಬೇಕು. ಆಣೆ ಇಡುವುದನ್ನು ಕೇಳಿದರೂ ಸುಮ್ಮನಿರುವನು. ಆದರೆ ಏನಾಯ್ತದಲ್ಲಿ, ಅವರು ಖಂಡಿತವಾಗಿ ದೇವರ ಆಣೆ ಹಾಕಿ ಕೂಡ ಮೋಸ ಮಾಡ್ತಾರೆ. ವ್ಯಾಪಾರಕ್ಕೆ ಹೋದ್ರೆ ಇದು ಸರಿಯಾಗಿದೆ, ನಮ್ಮ ಯಾಕೋ ಸ್ವಲ್ಪ ಸಂಶಯ ಅಂತ ಹೇಳಿದ್ರೆ, ಇಲ್ಲ ಅಣ್ಣ, ದೇವರ ಆಣೆಗೂ ನನ್ನ ತೂಕ ಸರಿ ಇದೆ, ದೇವರ ಆಣೆಗೂ ನನ್ನ ಕಲ್ಲು ಸರಿ ಇದೆ, ಬೇಕಾದ್ರೆ ನೀನು ತೂಗಿ ನೋಡು, ನೀನೇ ಹಿಡಿದು ನೋಡು. ಈ ಮಾತು ಇವತ್ತು ವ್ಯಾಪಾರಸ್ಥರಲ್ಲಿ ಬರ್ತಾ ಇರೋದು. ವಿಶೇಷವಾಗಿ ಮಾರುಕಟ್ಟೆಯಲ್ಲಿ, ಅಂಗಡಿಗಳಲ್ಲಿ ಕೂಡ ನಡೀತದೆ. ಅದರಲ್ಲಿ ವಿಶೇಷವಾಗಿ ಮಾರ್ಕೆಟ್ಗಳಲ್ಲಿ ಇಂಥ ವಿಷಯಗಳು ಬಹಳ ಜೋರ ಆಣೆ ಕೂಡ ಹಾಕ್ತಾರೆ. ಮಾಡ್ತಾ ಇರೋದು ಪಕ್ಕ ಅನ್ಯಾಯ. ಆದ್ರಿಂದ ಅವರಾಗಿ ಆಗಬಾರ್ದು, ಶಿಕ್ಷೆಯನ್ನು ಅನುಭವಿಸೋದು ಕೂಡ ಬೇಡ. ಕಡೆಗೆ ಎರಡರಷ್ಟು ನಷ್ಟವನ್ನು ಅನುಭವಿಸಬೇಕಾಗ್ತದೆ. ಬಹಳ ತೊಂದರೆ. ಅವತ್ತು ಅಯ್ಯೋ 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 ಅಂತ ಹೇಳಿ ಪ್ರಯೋಜನ ಇಲ್ಲ. ದೇವರನ್ನು ತಿಳಿಯದವರಿಗೆ, ದೇವರ ದರ್ಶನವಾಗದವರಿಗೆ ಅದು ಗೊತ್ತಿಲ್ಲ. ಆದರೆ ಯಾಕಪ್ಪ ನನಗೆ ಹೀಗಾಯಿತು, ಯಾಕಪ್ಪ ಹೀಗಾಯಿತು, ದೇವರು ಯಾಕಪ್ಪ ಹೀಗೆ ಮಾಡಿದ್ರು ಅಂತ ಹೇಳ್ತಾರೆ. ಆದರೆ ದೇವರು ನಮಗೆ ದರ್ಶನವನ್ನು ಕೊಟ್ಟಿದ್ದಾರೆ, ತಿಳಿಯಪಡಿಸಿದ್ದಾರೆ, ಪಡಿಸುತ್ತಲೇ ಇದ್ದಾರೆ. ದೇವರು ನಮಗೆ ಸ್ತೋತ್ರವಾಗಲಿ. ಇದು ಕೂಡ 10 ಆಜ್ಞೆಗಳಲ್ಲಿ 8ನೇ ಆಜ್ಞೆ ಕದಿಯಬಾರದು. ಹಾಗೆ ಇದರಲ್ಲಿ ಕೂಡ ನಾವು ಕದಿಯುವ ಕೆಲಸಕ್ಕೆ ಹೋಗಬಾರದು. ದೇವರಿಗೆ ಬೇಸರ. ಪ್ರಾರ್ಥನೆ ಮಾಡಿಕೊಳ್ಳೋಣ.
ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ಈ ಒಂದು ಸಂದೇಶವನ್ನು ಕೂಡ ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಇದರಲ್ಲಿ ವ್ಯಾಪಾರ ಮಾಡುವವರು ಯಾರಾದರೂ ಇಂಥ ವಾಕ್ಯಕ್ಕೆ ವಿರುದ್ಧವಾಗಿ ನಡೆಯುವುದಾದರೆ, ನಡೆದಿದ್ದರೆ ಅವರನ್ನು ಕ್ಷಮಿಸಿರಿ, ಆಶೀರ್ವದಿಸಿರಿ, ಅವರನ್ನು ಸಂಪೂರ್ಣ ಕ್ಷಮಿಸಿರಿ. ಇನ್ನು ಮುಂದೆ ಹಾಗೆ ಆಗದೆ ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ, ಅವರು ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ, ಅವರೆಲ್ಲರಿಗೂ ಇದರ ಬಗ್ಗೆ ಸಾಕ್ಷಿ ನುಡಿಯುವಂತಾಗಲಿ. ನಿಮ್ಮ ಪ್ರೀತಿ ಕರುಣೆ ಸದಾ ಅವರ ಮೇಲೆ ಇರಲಿ. ಪಾಪ ಪರಿಹಾರ ರಕ್ಷಣೆ ನಿಮ್ಮಿಂದಲೇ ಹೊರತು ಬೇರೆ ಯಾರಿಂದಲೂ ಇಲ್ಲ. ನೀವೊಬ್ಬರೇ ದೇವರು, ಘನ ಮಾನ ಮಹಿಮೆ ನಿಮ್ಮೊಬ್ಬರಿಗೆ, ಎಲ್ಲರ ಮೇಲೆ ನಿಮ್ಮ ಕರುಣೆ ಪ್ರೀತಿ ಇರಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ.